ಈಗೇನು ಮಾಡಿದ್ವಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪೂರ್ವ ಸಿದ್ಧತಾ ಸರಣಿ ಪರೀಕ್ಷೆ ಒಂದರ ಚಿಕ್ಕೋಡಿ ಜಿಲ್ಲೆಯ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ವಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ. ಹಾಗಾದರೆ ಪಾರ್ಟ್ ಬಿ, ಭಾಗ ಬಿ ರಸಾಯನ ವಿಜ್ಞಾನದ ಮಾದರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಹಾಗಾದರೆ ಕ್ವಶನ್ ಮೇನ್ ನಂಬರ್ ಸೆವೆನ್, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೀರಿ ಅಂತೇಳಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು ಟೂ ಮಾರ್ಕ್ಸ್ಗೆ ಕೇಳಿದ್ದಾರೆ, ಈಚ್ ಕ್ಯಾರಿಂಗ್ ಒನ್ ಮಾರ್ಕ್. ಹಾಗಾದರೆ ಥರ್ಟೀನ್ತ್ ಒನ್ ಕ್ವಶನ್ ಏನಿದೆಪ್ಪ ಅಂದರೆ, ಸುರೇಶನು ತಮ್ಮ ತೋಟದ ಕೊಳವೆ ಬಾವಿ ನೀರಿನ ಗಡಸುತನವನ್ನು ಶಾಶ್ವತವಾಗಿ ನಿವಾರಿಸಲು ಇಚ್ಛಿಸಿದ್ದಾನೆ. ಹಾಗಾದರೆ ಈ ಕೆಳಗಿನ ಯಾವ ರಾಸಾಯನಿಕ ಬಳಸುವಂತೆ ತಾವು ಸಾಂದರ್ಭಿಕ ಸಲಹೆ ನೀಡುತ್ತೀರಿ ಅಂತ ಕೇಳಿದಾನೆ. ಸುರೇಶನು ತಮ್ಮ ತೋಟದ ಕೊಳವೆ ಬಾವಿ ನೀರಿನ ಗಡಸುತನವನ್ನು ಶಾಶ್ವತವಾಗಿ ನಿವಾರಿಸಲು ಇಚ್ಛಿಸಿದ್ದಾನೆ. ಹಾಗಾದರೆ ಕೆಳಗಿನ ಯಾವ ರಾಸಾಯನಿಕ ಬಳಸುವಂತೆ ತಾವು ಸಾಂದರ್ಭಿಕ ಸಲಹೆ ನೀಡುತ್ತೀರಿ? ಹೌದಾ, Sodium carbonate N A two C O three ಅಂತ ಕೊಟ್ಟಿದ್ದಾರೆ. ಹೌದಾ, ಇದು ಎಷ್ಟು ಕ್ವಶನ್ ಪೇಪರ್ ಫ್ರೇಮ್ ಮಾಡುವಾಗಲೇ ಸಮಂಜಸ ಅಂತ ನೋಡಬೇಕು. ಆನ್ಸರ್ ಮಾತ್ರ ಸೋಡಿಯಂ ಕಾರ್ಬೋನೇಟು. ಹೌದಾ, ಯಾಕಂದರೆ ಶಾಶ್ವತವಾಗಿ ನಾವು ಕೊಳವೆ ಬಾವಿ ನೀರಿನ ಗಡಸುತನವನ್ನು ಪರಿಹರಿಸೋದು ಅಷ್ಟೊಂದು ಸುಲಭ ಸಾಧ್ಯ ಅಲ್ಲ. ಮೇಲ್ ತೆಗೆದ್ಮೇಲೆ ತಾತ್ಕಾಲಿಕವಾಗಿ ಅದನ್ನು ಪರಿಹರಿಸ್ಬೋದು ಸೋಡಿಯಂ ಕಾರ್ಬೋನೇಟನ್ನು ಬಳಸಿ. ಶಾಶ್ವತ ಅನ್ನೋ ಪದ ಕನ್ಫ್ಯೂಷನ್ಗೆ ಒಡ್ತಾ ಇದೆ. ಯಾಕಂದರೆ ಕೆಲವು ಕ್ವಶನ್ ಪೇಪರ್ಸ್ ಫ್ರೇಮ್ ಮಾಡುವಾಗ ಸಹಜ ಆಗೋದು ಈ ರೀತಿ. ಆ್ಯನ್ಯುವಲ್ ಕ್ವಶನ್ ಪೇಪರ್ಸಲ್ಲೇ ಕೆಲವು ಸಲ ಆಗುತ್ತೆ. ಮತ್ತಿದು ಇದಂತೂ ಒಂದು ಡಿಸ್ಟ್ರಿಕ್ಟ್ ಕ್ವಶನ್ ಪೇಪರ್ ಇರಲಿ. ಕೆಳಗೆ ನೀಡಲಾದ ಲೋಹಗಳ ಕ್ರಿಯಾಶೀಲತೆ ಸರಣಿ ಇಳಿಕೆ ಕ್ರಮ ಸೂಚಿಸುವ ಸರಣಿ. ಹೌದಾ, ನೋಡ್ರಿ, ಮ್ಯಾಗ್ನೇಷಿಯಮ್ಗೆ ಹೋಲಿಸಿದ್ರೆ ಅಲ್ಯೂಮಿನಿಯಂನ ಕ್ರಿಯಾಶೀಲತೆ ಕಡಿಮೆ ಐತಿ, ಅಲ್ಯೂಮಿನಿಯಂನ ಕ್ರಿಯಾಶೀಲತೆಗೆ ಹೋಲಿಸಿದ್ರೆ ಸತುವಿನ ಕ್ರಿಯಾಶೀಲತೆ ಕಡಿಮೆ ಐತಿ, ಸತುವಿನ ಕ್ರಿಯಾಶೀಲತೆಗೆ ಹೋಲಿಸಿದ್ರೆ ಕಬ್ಬಿಣದ ಕ್ರಿಯಾಶೀಲತೆ ಕಡಿಮೆ ಐತಿ. ಅದಕ್ಕೆ ಆಪ್ಷನ್ ಏನು ಮಾಡಿದಾರಪ್ಪ, ಎ ಇಳಿಕೆ ಸರಣಿಯ ರೂಪದಲ್ಲಿ. ನೋಡ್ರಿ, ಎ ಕಬ್ಬಿಣಕ್ಕಿಂತ ಮೊದಲು ಸುತ್ತು ಕೊಟ್ಟಿದ್ದಾರೆ, ಇದು ರಾಂಗ್ ಆಗ್ತದೆ. ಆಮೇಲೆ ನೋಡ್ರಿ, ಕಬ್ಬಿಣ ಮೊದಲು ಕೊಟ್ಟೆ ಅತ್ಯಂತ ಕಡಿಮೆ, ಇವುಗಳೆಲ್ಲ ಕಡಿಮೆ ಅತ್ಯಂತ ಕಡಿಮೆ ಕ್ರಿಯಾಶೀಲ, ಅದಕ್ಕೆ ಇದು ರಾಂಗ್ ಆಗ್ತದೆ. ಆಮೇಲೆ ಮತ್ತೆ ಇಲ್ಲೂ ಕಬ್ಬಿಣ ಮೊದಲು ಕೊಟ್ಟಿದ್ದಾರೆ, ಇದು ರಾಂಗ್ ಆಗ್ತದೆ. ಯಾಕೆ ಅತ್ಯಂತ ಕಡಿಮೆ ಕೊಟ್ಟಂತಹ ಧಾತುಗಳಲ್ಲಿ ಯಾವುದು ಅತ್ಯಂತ ಕಡಿಮೆ ಕ್ರಿಯಾಶೀಲವಾಗಿದೆಪ್ಪ ಅಂದರೆ ಕಬ್ಬಿಣ ಆಗಿದೆ. ಹೌದಾ, ಮ್ಯಾಗ್ನೇಷಿಯಂ ಅಲ್ಯೂಮಿನಿಯಂ ಸತುವಿಗೆ ಹೋಲಿಸಿದಾಗ. ಅದಕ್ಕೆ ಆಪ್ಷನ್ ಎ ಏನಪ್ಪ ಅಂದ್ರೆ ರೈಟ್ ಆನ್ಸರ್. ಇದು ಕ್ರಿಯಾಶೀಲತೆಯ ಸರಣಿ ಲೈನ್ ಯಾರು ಬ್ಯಾಟ್ ಹಾಕಿರ್ತಾರೋ ಅವ್ರಿಗೆ ಗುರುತಿರ್ತದೆ. ಬ್ಯಾಟ್ ಹಾಕಿದ್ದಕ್ಕಿಂತ ನೆನ್ಪಿಟ್ಕೊಳ್ಳೋದು ಉತ್ತಮ ರಿಯಾಕ್ಷನ್ ರೂಪದಲ್ಲಿ. ಕ್ವಶನ್ ಮೇನ್ ನಂಬರ್ ಏಟ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದಂಕದ ನಾಲ್ಕು ಪ್ರಶ್ನೆಗಳು. ಹೌದಾ, ಹದಿನೈದನೇ ಪ್ರಶ್ನೆ, ಎಣ್ಣೆಯಲ್ಲಿ ಕರೆದ ಪದಾರ್ಥಗಳು ಕಮಟುವಿಕೆಗೆ ಒಳಪಡದಂತೆ ತಡೆಗಟ್ಟುವ ಕ್ರಮಗಳ್ಯಾವು? ಹೌದಾ, ಎಣ್ಣೆಯಲ್ಲಿ ಕರೆದ ಪದಾರ್ಥಗಳು ಕಮಟುವಿಕೆಗೆ ಒಳಪಡದಂತೆ ತಡೆಗಟ್ಟುವಂತಹ ಕ್ರಮಗಳು, ಒಂದು ನೈಟ್ರೋಜನ್ ಅನಿಲದ ಹಾಯಿಸುವಿಕೆ ಅಥವಾ ಡಬ್ಬಿಗಳ ಮುಚ್ಚಳವನ್ನು ಗಟ್ಟಿಯಾಗಿ ಹಾಕೋದು. ಯಾಕಂದರೆ ಅದು ಆಮ್ಲಜನಕದ ಸಂಪರ್ಕಕ್ಕೆ ಬರದೇ ಇದ್ದರೆ ಉತ್ಕರ್ಷಣೆಗೆ ಒಳಗಾಗೋದಿಲ್ಲ, ಉತ್ಕರ್ಷಣೆಗೆ ಒಳಗಾಗೋದಿಲ್ಲ ಅಂದರೆ ಕಮಟುವಿಕೆ ಹೆಚ್ಚಾನೆಚ್ಚು ಉಂಟಾಗೋದಿಲ್ಲ.
ಇನ್ನು ಕ್ವಶನ್ ನಂಬರ್ ಸಿಕ್ಸ್ಟೀನ್, ಕೆಳಗಿನ ಸಂಯುಕ್ತಗಳಲ್ಲಿ ಕಂಡುಬರುವ ಆಮ್ಲವನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಜಠರದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಎಚ್ ಸಿ ಎಲ್ ಬಿಡುಗಡೆ ಆಗ್ತದೆ, ದುರ್ಬಲ. ಆಮೇಲೆ ಇರುವೆ ಕಡಿತದಲ್ಲಿ ಮೆಥನೋಯಿಕ್ ಆಮ್ಲ, ದುರ್ಬಲ ಮೆಥನೋಯಿಕ್ ಆಮ್ಲ ಏನಾಗ್ತದಂದ್ರೆ ಬಿಡುಗಡೆ ಆಗ್ತದೆ. ಇನ್ನು ಉಭಯವರ್ತಿ ಆಕ್ಸೈಡ್ಗಳು ಎಂದರೇನು? ಅಲ್ಯೂಮಿನಿಯಂ ಆಕ್ಸೈಡ್ ಅಥವಾ ಸತುವಿನ ಆಕ್ಸೈಡ್ಗಳು ಆಮ್ಲ ಪ್ರತ್ಯಾಮ್ಲಗಳ ಎರಡರೊಡನೆ ವರ್ತಿಸಿ ಲವಣ ಮತ್ತು ನೀರನ್ನು ಕೊಡ್ತಾವೆ. ಆಮ್ಲದ ಥರ ವರ್ತಿಸ್ತಾವ, ಪ್ರತ್ಯಾಮ್ಲದ ಥರ ವರ್ತಿಸ್ತಾವ. ಅದಕ್ಕೆ ಅವುಗಳನ್ನು ಉಭಯಧರ್ಮಿ ಆಕ್ಸೈಡ್ಗಳು ಅಂತ ಕರೀತಾರೆ. ಇನ್ನು ಕ್ವಶನ್ ನಂಬರ್ ಏಯ್ಟೀನು, ಇಲ್ಲೇನಪ್ಪ ಅಂದರೆ ಹೈ ಚುಕ್ಕೆ ವಿನ್ಯಾಸವನ್ನು ಕೊಟ್ಟಿದ್ದಾರೆ. ಹೌದಾ? ಎರಡು ಕಾರ್ಬನ್ ಇದಾವೆ, ನಾಲ್ಕು ಹೈಡ್ರೋಜನ್ ಇದಾವೆ. ಈ ಹೈಡ್ರೋಕಾರ್ಬನ್ ಸಂಯುಕ್ತದ ಏಕಬಂಧಗಳ ಸಂಖ್ಯೆ, ಹೈಡ್ರೋಜನ್ ಜೊತೆ ಏನು ಬಂಧಗಳಿದಾವಲ್ಲ ಅವೆಲ್ಲ ಏಕಬಂಧಗಳಿದಾವೆ. ಹೌದಾ? ಆಮೇಲೆ ಕಾರ್ಬನ್ ಕಾರ್ಬನ್ ನಡುವೆ ಏನಿದೆಪ್ಪ ಅಂದರೆ ಒಂದು ದ್ವಿಬಂಧ ಇದೆ, ಸಿ ಟು ಎಚ್ ಫೋರ್. ಇಲ್ಲಿ ಸಿ ಟು ಎಚ್ ಫೋರ್ ಏನಪ್ಪ ಅಂದರೆ ಈಥೀನ್. ಇದು ಇದೇನಿದು? ಈಥೀನ್. ಈಥೀನ್ ಅಂದರೆ ಅಲ್ಕೀನ್. ಅಲ್ಕೀನ್ ದ್ವಿಬಂಧ ಇರ್ತದೆ. ಇಲ್ಲೇನಿರ್ತದೆ? ದ್ವಿಬಂಧ ಇರ್ತದೆ. ಇನ್ನು ಕ್ವಶನ್ ಮೇನ್ ನಂಬರ್ ನೈನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎರಡಂಕದ ಮೂರು ಪ್ರಶ್ನೆಗಳು. ನೀರಿನ ವಿದ್ಯುತ್ ವಿಭಜನೆಯ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ನೀರಿನ ವಿದ್ಯುತ್ ವಿಭಜನೆ ಏನು ಮಾಡ್ತೀವಪ್ಪ ಅಂದರೆ, ಏನು ಪ್ಲಾಸ್ಟಿಕ್ ಮಗ್ಗನ್ನು ತೆಗೆದುಕೊಳ್ತೀವಿ. ಆಮೇಲೆ ಎರಡು ಅದರಲ್ಲಿ ತಲೆ ಕೆಳಗಾದಂತಹ ಟೆಸ್ಟ್ ಟ್ಯೂಬ್ಗಳನ್ನು, ಪ್ರಣಾಳಗಳನ್ನು ಅಳವಡಿಸ್ತೀವಿ. ಆಮೇಲೆ ಆ ಪ್ರಣಾಳಗಳ ಒಳಗಡೆ ಗ್ರಾಫೈಟ್ ದಂಡವನ್ನು ಅಳವಡಿಸಿರ್ತೀವಿ. ಆ ಗ್ರಾಫೈಟ್ ದಂಡಗಳನ್ನು ಬ್ಯಾಟ್ರಿಯ ಕ್ಯಾಥೋಡ್ ಮತ್ತು ಆ್ಯನೋಡ್ಗೆ ಜೋಡಿಸಿ ಸ್ವಿಚ್ಚಿಗೆ ಕನೆಕ್ಟ್ ಮಾಡಿರ್ತೀವಿ. ಸ್ವಿಚ್ಚನ್ನು ಆನ್ ಮಾಡಿದಾಗ ಎಲೆಕ್ಟ್ರೋಲೈಸಿಸ್ ಆಫ್ ವಾಟರ್, ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆ ನಡೆದು ಟೆಸ್ಟ್ ಟ್ಯೂಬ್ನ ಒಂದು ಬದಿಯಲ್ಲಿ ಆಮ್ಲಜನಕ ಸಂಗ್ರಹ ಆಗ್ತದೆ, ಟೆಸ್ಟ್ ಟ್ಯೂಬ್ನ ಇನ್ನೊಂದು ಬದಿಯಲ್ಲಿ ಏನಪ್ಪ ಅಂದ್ರೆ ಹೈಡ್ರೋಜನ್ ಸಂಗ್ರಹ ಆಗ್ತದೆ. ಅದೇನಪ್ಪ ಅಂದ್ರೆ ನೀರಿನ ವಿದ್ಯುತ್ ವಿಭಜನೆ ಚಿತ್ರ ಫಸ್ಟ್ ಚಾಪ್ಟರ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಕೊಡಲಾಗಿದೆ. ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿರಿ. ತುಂಬ ರೇರ್ ಕೇಳೋದು ಈ ಡಯಾಗ್ರಾಮು, ಯಾಕಂದರೆ ಡಿಸ್ಪ್ಲೇಸ್ಮೆಂಟ್ ಆಫ್ ಹೈಡ್ರೋಜನ್ ಮ್ಯಾಕ್ಸಿಮಮ್ ಕೇಳ್ತಿರ್ತಾರೆ, ಆದರೂ ಕೆಲವು ಸಲ ಇದನ್ನು ಕೇಳ್ತಾರೆ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ, ಬೆಳ್ಳಿ ಮತ್ತು ತಾಮ್ರದ ವಸ್ತುಗಳ ಅವುಗಳ ಮೇಲ್ಮೈ ಹೊಳಪನ್ನು ಹೇಗೆ ಕಳೆದುಕೊಳ್ಳುತ್ತದೆ, ಅದನ್ನು ತಡೆಗಟ್ಟುವ ಕ್ರಮಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಬೆಳ್ಳಿಯ ಪಾತ್ರೆಗಳನ್ನು ಗಾಳಿಗೆ ತೆರೆದಿಟ್ಟಾಗ ಅದು ಸಲ್ಫರ್ನೊಂದಿಗೆ ವರ್ತಿಸಿ ಸಲ್ಫರ್ ಆಕ್ಸೈಡ್ನ ಕಪ್ಪು ಪದರವನ್ನು ಉಂಟು ಮಾಡ್ತದೆ. ತಾಮ್ರವು ಗಾಳಿಯಲ್ಲಿನ ತೇವಪೂರಿತ ಕಾರ್ಬನ್ ಡೈಆಕ್ಸೈಡ್ ಜೊತೆ ವರ್ತಿಸಿ ತಾಮ್ರದ ಕಾರ್ಬೋನೇಟ್ನ ಹಸಿರು ಪದರವನ್ನು ಉಂಟು ಮಾಡ್ತದೆ. ಇನ್ನು ತಡೆಗಟ್ಟುವ ಕ್ರಮಗಳೇನಪ್ಪ ಅಂದರೆ ಗ್ರೀಸ್ ಹಚ್ಚುವುದು, ಬಣ್ಣ ಹಚ್ಚುವುದು, ಸತುವಿನ ಲೇಪನ, ಆ್ಯನೋಡೀಕರಣ, ಕ್ಯಾಥೋಡೀಕರಣ, ಹೌದಾ, ಗ್ಯಾಲ್ವನೀಕರಣ, ಬಹಳಷ್ಟು ವಿಧಾನಗಳು ಬರ್ತಾವೆ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಒನ್, ಅನುರೂಪ ಶ್ರೇಣಿ ಎಂದರೇನು? ಮೆಥೆನಾಲ್ ನಂತರದಲ್ಲಿ ಬರುವ ಎರಡು ಅನುರೂಪ ಸಂಯುಕ್ತಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಒಂದೇ ಸಾಮಾನ್ಯ ಅಣುಸೂತ್ರ, ಒಂದೇ ರೀತಿಯ ರಾಸಾಯನಿಕ ಗುಣಗಳನ್ನು ಹೊಂದಿರುವ ಹಾಗೂ ಅಣುಕ್ರಮ ಸದಸ್ಯರ ನಡುವಿನ ವ್ಯತ್ಯಾಸವು ಸಿ ಎಚ್ ಟು ಆಗಿರುವ ಸಾವಯವ ಸಂಯುಕ್ತಗಳ ವರ್ಗಕ್ಕೆ ಅನುರೂಪ ಶ್ರೇಣಿಗಳು ಎನ್ನುತ್ತಾರೆ. ಹಾಗಾದರೆ ಮಿಥೆನಾಲ್ ಏನಪ್ಪ ಅಂದರೆ C H three O H ಆದರೆ ನಂತರ ಬರುವಂಥ ಅನುರೂಪ ಸಂಯುಕ್ತಗಳು ethanol C two H five O H, ಆಮೇಲೆ propanol C three H seven O H.
ಇನ್ನು ಕ್ವಶನ್ ಮೇನ್ ನಂಬರ್ ಟೆನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರಂಕದ ಮೂರು ಪ್ರಶ್ನೆಗಳನ್ನು ಟೋಟಲ್ ಒಂಬತ್ತು ಮಾರ್ಕ್ಸ್ ಕೇಳಿದ್ದಾರೆ. ಹಾಗಾದರೆ question number twenty two A ಏನಪ್ಪ ಅಂದರೆ, ಕೆಳಗಿನ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣೆ ಮತ್ತು ಅಪಕರ್ಷಣೆಗೊಂಡಿರುವಂಥ ವಸ್ತುಗಳು. ಇದು ಸಿಂಪಲ್ ಕ್ವಶನ್ ಪೇಪರ್ ಅಂತ ಮೊದಲೇ ಹೇಳಿದ್ದೀನಿ, ಹೌದಾ? ಮ್ಯಾಕ್ಸಿಮಮ್ ನಮ್ಮ ಮ್ಯಾನ್ಯುವಲ್ ಕ್ವಶನ್ ಪೇಪರ್ ಇಷ್ಟು ಸಿಂಪಲ್ ಆಗಿರೋದಿಲ್ಲ. ಹಾಗಾದ್ರೆ ನಾವು ಉತ್ಕರ್ಷಣೆ ಮತ್ತು ಅಪಕರ್ಷಣೆಯನ್ನು ಪ್ರತಿವರ್ತಕಗಳ ಆಧಾರದ ಮೇಲೆ ಹೇಳ್ತೀವಿ. ಸತುವಿನ ಆಕ್ಸೈಡ್ ಇದ್ದಿದ್ದು ಅಪಕರ್ಷಣೆಗೆ ಒಳಗಾಗಿದೆ, ಆಮೇಲೆ ಕಾರ್ಬನ್ ಇದ್ದಿದ್ದು ಆಮ್ಲಜನಕವನ್ನು ಪಡ್ಕೊಂಡಿರೋದ್ರಿಂದ ಉತ್ಕರ್ಷಣೆಗೆ ಒಳಗಾಗಿದೆ, ಹೌದಾ? ನೆನ್ಪಿಟ್ರಿ. ಇನ್ನು ಕ್ವಶನ್ ನಂಬರ್ ಬಿ ಏನಪ್ಪ ಅಂದರೆ, ಕ್ಯಾಲ್ಶಿಯಂ ಕಾರ್ಬೋನೇಟನ್ನು ಕಾಸಿದಾಗ ಕ್ಯಾಲ್ಶಿಯಂ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ದೊರೆಯುವ ರಾಸಾಯನಿಕ ಕ್ರಿಯೆಯ ಸರಿದೂಗಿಸಿದ ಸಮೀಕರಣವನ್ನು ಬರೀರಿ ಅಂತ ಕೇಳಿದ್ದಾರೆ. ಹಾಗಾದರೆ ಕ್ಯಾಲ್ಶಿಯಂ ಕಾರ್ಬೋನೇಟು ಉಷ್ಣದ ಸಹಾಯದಿಂದ ವಿಭಜನೆಗೆ ಒಳಗಾಗಿ ಕ್ಯಾಲ್ಶಿಯಂ ಆಕ್ಸೈಡು ಮತ್ತು ಏನು ಕೊಡ್ತದಪ್ಪ ಅಂದರೆ ಕಾರ್ಬನ್ ಡೈಆಕ್ಸೈಡನ್ನು ಕೊಡ್ತದೆ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ತ್ರೀ, ಏಕಕಾಲದಲ್ಲಿ ಕೆಂಪು ನೀಲಿ ಲಿಟ್ಮಸ್ ಕಾಗದವನ್ನು ಬ್ರೈನ್ ದ್ರಾವಣ ಮತ್ತು ಆ ದ್ರಾವಣವನ್ನು ವಿದ್ಯು ಇನ್ನು ವಿದ್ಯುತ್ ವಿಭಜನೆಗೆ ಒಳಪಡಿಸಿ ಪಡೆದ ಜಲೀಯ ಉತ್ಪನ್ನದಲ್ಲಿ ಅದ್ದಲಾಗಿದೆ. ಲಿಟ್ಮಸ್ ಕಾಗದದಲ್ಲಿ ನೀವು ಗಮನಿಸಿರುವ ಬದಲಾವಣೆಗಳನ್ನು ನಿಮ್ಮ ಉತ್ತರವನ್ನು ಕಾರಣಗಳೊಂದಿಗೆ ಪುಷ್ಟೀಕರಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ಬ್ರೈನ್ ದ್ರಾವಣದಲ್ಲಿ ಮುಳುಗಿಸಿದ ಲಿಟ್ಮಸ್ ಕಾಗದಗಳ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಕಾಣುವುದಿಲ್ಲ, ಏಕೆಂದರೆ ಅದು ತಟಸ್ಥ ದ್ರಾವಣ. ಇನ್ನು ಬ್ರೈನ್ ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹವನ್ನು ಹಾಯಿಸಿ ಪಡೆದ ಜಲೀಯ ಉತ್ಪನ್ನದಲ್ಲಿ ಮುಳುಗಿಸಿದ ಕೆಂಪು ಲಿಟ್ಮಸ್ ಕಾಗದ ನೀಲಿ ಬಣ್ಣಕ್ಕೆ ತಿರುಗುತ್ತದೆ, ಏಕೆಂದರೆ ಅದು ಪ್ರತ್ಯಾಮ್ಲೀಯ ದ್ರಾವಣ, ಹೌದಾ? ಆಮೇಲೆ ಇದೇ ಪ್ರಶ್ನೆಗೆ ಇನ್ನೊಂದು ಆರ್ ಟೈಪ್ ಕ್ವಶನ್ ಕೇಳಿದರೆ ಅದನ್ನಾದರೂ ಬಿಡಿಸ್ಬೋದು ಅಥವಾ ಮೇಲಿಂದಾದರೂ ಬಿಡಿಸ್ಬೋದು. ಎ ಬಿ ಸಿ ಡಿ ದ್ರಾವಣಗಳ ಪಿ ಎಚ್ ಮೌಲ್ಯವು ಕ್ರಮವಾಗಿ ಎರಡು, ಆರು, ಎಂಟು ಮತ್ತು ಹದಿಮೂರು ಇದೆ. ಹಾಗಾದರೆ ಈ ದ್ರಾವಣಗಳಲ್ಲಿ ಎ ಯಾವ ದ್ರಾವಣವು ಹೆಚ್ಚು ಹೈಡ್ರೋಜನ್ ಅಯಾನುಗಳನ್ನು ಮತ್ತು ಯಾವ ದ್ರಾವಣವು ಹೈಡ್ರಾಕ್ಸಿಲ್ ಓ ಎಚ್ ದ್ರಾವಣವು ಹೆಚ್ಚು ಅಯಾನುಗಳ ಸಾರಣತೆಯನ್ನು ಓ ಎಚ್ ಮೈನಸ್ ಅಯಾನುಗಳ ಹೆಚ್ಚು ಅಯಾನುಗಳ ಸಾರತೆಯನ್ನು ಹೊಂದಿದೆ ಏಕೆ ಅಂತ ಕೇಳಿದ್ದಾರೆ. ಯಾವ ದ್ರಾವಣವು ಹೆಚ್ಚು ಎಚ್ ಪ್ಲಸ್ ಹೊಂದಿದೆಯಪ್ಪ ಅಂದರೆ ಯಾವುದ್ರ ಪಿ ಎಚ್ ಕಡಿಮೆ ಐತಲ್ಲ, ಫಾರ್ ಎಕ್ಸಾಂಪಲ್ ಎರಡು, ಹೌದಾ? ಎರಡು, ಆರು, ಎಂಟು, ಹದಿಮೂರು ಕೊಟ್ಟಿದ್ದಾರೆ. ಇದರಲ್ಲಿ ಕಡಿಮೆ ಯಾವುದೈತಿ? ಎರಡು ಐತಿ. ಹಂಗಾರೆ ಇದರಲ್ಲಿ ಏನಪ್ಪ ಅಂದರೆ ಹೈಡ್ರೋಜನ್ ಅಯಾನುಗಳ ಸಾರತೆ ಹೆಚ್ಚೈತಿ, ಯಾಕಂದರೆ ಇದು ಪ್ರಬಲ ಆಮ್ಲ. ಆಮೇಲೆ ಏನಪ್ಪ ಅಂದರೆ ಮತ್ತೇನು ಕೇಳಿದಾರೆ ಅಂದರೆ ಯಾವ ದ್ರಾವಣದಲ್ಲಿ ಓ ಎಚ್ ಅಯಾನುಗಳ ಸಾರತೆ ಹೆಚ್ಚು ಅಂತ ಕೇಳಿದಾರೆ. ಹಂಗಾರೆ ಹದಿಮೂರು ಏನೈತಲ್ಲ ಇದು ಪ್ರಬಲ ಪ್ರತ್ಯಾಮ್ಲ. ಹದಿಮೂರು ಏನಪ್ಪ ಅಂದರೆ ಪ್ರಬಲ ಪ್ರತ್ಯಾಮ್ಲ. ಈ ದ್ರಾವಣದಲ್ಲಿ ಹೈಡ್ರಾಕ್ಸಿಲ್ ಓ ಎಚ್ ಮೈನಸ್ ಅಯಾನುಗಳು, ಹೈಡ್ರಾಕ್ಸೈಡ್ ಅಥವಾ ಹೈಡ್ರಾಕ್ಸಿಲ್ ಅಯಾನುಗಳು ಹೆಚ್ಚಾಗಿ ಸಿಗ್ತಾವ, ಯಾಕಂದರೆ ಅದು ಪ್ರಬಲ ಪ್ರತ್ಯಾಮ್ಲ. ಏಕೆ ಅಂತ ಕೇಳಿದ್ರಲ್ಲ, ಇದು ಆಮ್ಲ, ಅದು ಪ್ರ ಪ್ರತ್ಯಾಮ್ಲ ಅಂತ ಹೇಳಿದೆ. ಇನ್ನು ತಟಸ್ಥ ಲವಣಗಳನ್ನು ಪಡೆಯಲು ಯಾವ ದ್ರಾವಣಗಳನ್ನು ಪರಸ್ಪರ ವರ್ತಿಸುವಂತೆ ಮಾಡಬಹುದು? ಆಮ್ಲ ಪ್ರತ್ಯಾಮ್ಲಗಳನ್ನು ವರ್ತಿಸೋ ಹಾಗೆ ಮಾಡಿ ನಾವೇನು ಮಾಡಬಹುದು ಅಂದರೆ ತಟಸ್ಥ ಲವಣಗಳನ್ನು ಪಡೆಯಬಹುದು.
ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಫೋರ್ ಏನಿದೆಪ್ಪ ಅಂದರೆ ಲೋಹದ ಮೇಲೆ ಹಬೆಯ ವರ್ತನೆಯ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಒಂದು ಹೈಡ್ರೋಜನ್ ಅನಿಲದ ಬಿಡುಗಡೆ ಕೇಳ್ತಾರ, ಅಥವಾ ಇನ್ನೊಂದೇನು ಕೇಳ್ತಾರ, ಲೋಹದ ಮೇಲೆ ಹಬೆಯ ವರ್ತನೆಯ ಚಿತ್ರ. ಈ ಎರಡರಲ್ಲಿ ಒಂದು ಫಿಕ್ಸ್. ಹಾಗಾದರೆ ಇಲ್ಲೇನು ಮಾಡಿರ್ತೀವಿ, ನೀರಿನಲ್ಲಿ ಅದ್ದಿದಂಥ ಗಾಜಿನ ನೂಲನ್ನು ತೆಗೆದುಕೊಂಡಿರ್ತೀವಿ. ಇದೇನಪ್ಪ ಅಂದರೆ ಬುನ್ಸನ್ ಬರ್ನರು, ಆಮೇಲೆ ಲೋಹದ ಚೂರು, ಆಮೇಲೆ ಇಲ್ಲೇನು ಮಾಡಿದ್ವಿ ಅಂದರೆ ರಬ್ಬರ್ ಕಾರ್ಕ್ಗೆ ಫಿಕ್ಸ್ ಮಾಡಿದ್ದೀವಿ, ಏನಪ್ಪ ಅಂದರೆ ಸ್ತಂಭಕ್ಕೆ ಟೆಸ್ಟ್ ಟ್ಯೂಬನ್ನು. ಆಮೇಲೆ ಇದೇನಪ್ಪ ಅಂದರೆ ವಿತರಣಾ ನಳಿಕೆ, ವಿತರಣಾ ನಳಿಕೆಯ ಮೂಲಕ ಏನಪ್ಪ ಅಂದರೆ ನೂಲಿನಲ್ಲಿರುವಂತಹ ನೀರಿನ ಆವಿ ಲೋಹದೊಂದಿಗೆ ವರ್ತಿಸಿ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡ್ತದೆ. ಆ ಹೈಡ್ರೋಜನ್ ಅನಿಲ ಗುಳ್ಳೆಗಳ ರೂಪದಲ್ಲಿ ಏನಪ್ಪ ಅಂದರೆ ಅಪ್ವರ್ಡ್ ಇದು ತಲೆ ಕೆಳಗಾದಂಥ ಏನು ಟೆಸ್ಟ್ ಟ್ಯೂಬ್ ಇದೆಯಲ್ಲ, ಆ ಟೆಸ್ಟ್ ಟ್ಯೂಬು ಎಲ್ಲಿಟ್ಟಿದ್ದೀವಿ ಅಂದರೆ ನೀರಿನಲ್ಲಿ ಪಾತ್ರೆಯಲ್ಲಿ ಇಟ್ಟಿದ್ದೀವಿ, ಅದರಲ್ಲಿ ಸಂಗ್ರಹ ಆಗ್ತದೆ. ಹಂಗಾರೆ ಸಂಗ್ರಹ ಆದ ಅನಿಲ ಹೈಡ್ರೋಜನ್ ಅನ್ನೋದನ್ನು ಪರೀಕ್ಷಿಸ್ತೀವಿ. ಆಮೇಲೆ ಮತ್ತೆ ಏನಪ್ಪ ಅಂದರೆ ಬೆಂಕಿ ಏನು ಬೆಂಕಿ ಪೊಟ್ಟಣದಲ್ಲಿರುವಂಥ ಕಡ್ಡಿಯನ್ನು ಗೀರೋದ್ರ ಮೂಲಕ ಅನಿಲದ ಸಂಪರ್ಕಕ್ಕೆ ತಂದಾಗ ಪ್ರಜ್ವಲಿಸಿ ಉರಿತದೆ. ಇನ್ನು ಕ್ವಶನ್ ನಂಬರ್ ಲೆವೆನ್ ಏನಪ್ಪ ಅಂದರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದಾರೆ. ನಾಲ್ಕಂಕದ ಒಂದು ಪ್ರಶ್ನೆ. ಏನಪ್ಪ ಅಂದರೆ ಕೆಳಗಿನ ಕಾರ್ಬನ್ ಸಂಯುಕ್ತಗಳಿಗೆ ರಚನಾ ವಿನ್ಯಾಸ ಬರೀರಿ ಅಂತ ಕೇಳಿದಾರೆ. ಸೈಕ್ಲೋಹೆಕ್ಸೇನ್ ಸೈಕ್ಲೋಹೆಕ್ಸೇನ್ ಏನಪ್ಪ ಅಂದರೆ ಒಂದು ಸೈಕ್ಲೋ ಅಲ್ಕೇನು. ಅದರಲ್ಲಿ ಏನಪ್ಪ ಅಂದರೆ ಆರು ಕಾರ್ಬನ್ನು ಮತ್ತು ಹನ್ನೆರಡು ಹೈಡ್ರೋಜನ್ ಇರ್ತವೆ, ಸಿ ಸಿಕ್ಸ್ ಎಚ್ ಟ್ವೆಲ್. ಹೌದಾ? ಹಾಗಾದರೆ ಹೆಕ್ಸಾಗೋನಲ್ ಶೇಪಲ್ಲಿ ಬರೆದಿದ್ದೀವಿ, ಸಿ ಸಿಕ್ಸ್ ಎಚ್ ಟ್ವೆಲ್ ನೋಡ್ಕೊಳ್ರಿ ಇದನ್ನು. ಆಮೇಲೆ ಅದೇ ರೀತಿ ಪ್ರೊಫೆನೋಯಿಕ್ ಆಮ್ಲ, ಇದೊಂದು ಕಾರ್ಬಾಕ್ಸಿಲಿಕ್ ಆಮ್ಲ. ಎಷ್ಟು ಕಾರ್ಬನ್ ಇರ್ತಾವಪ್ಪ ಅಂದರೆ ಮೂರು ಕಾರ್ಬನ್ ಇರ್ತಾವೆ. ಹಾಗಾದರೆ C two H five C O H ಅದರ ಸ್ಟ್ರಕ್ಚರ್ ನೋಡ್ರಿ. ಹೌದಾ? ಯಾವ ರೀತಿಯಾಗಿ ಬರೆಯೋದು ಇದನ್ನು ನಾನು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಪಾಠ ಹೇಳಬೇಕಾದ್ರೆ ವಿವರವಾಗಿ ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ಇನ್ನು ಪರ್ಯಾಪ್ತ ಸಂಯುಕ್ತಗಳಿಗೂ ಮತ್ತು ಅಪರ್ಯಾಪ್ತ ಸಂಯುಕ್ತಗಳಿಗೂ ಇರುವಂಥ ವ್ಯತ್ಯಾಸ ಕೇಳಿದಾರೆ. ಕಾರ್ಬನ್ ಪರಮಾಣುಗಳ ಮಧ್ಯೆ ಏಕಬಂಧ ಇದ್ದರೆ ಅವು ಪರ್ಯಾಪ್ತ ಸಂಯುಕ್ತಗಳು. ಅಪರ್ಯಾಪ್ತ ಸಂಯುಕ್ತಗಳು ಕಾರ್ಬನ್ ಪರಮಾಣುಗಳ ಮಧ್ಯೆ ದ್ವಿಬಂಧ ಮತ್ತು ತ್ರಿಬಂಧ ಇದ್ದರೆ ಅದನ್ನ ಅಪರ್ಯಾಪ್ತ ಸಂಯುಕ್ತಗಳು ಅಂತ ಕರಿತೀವಿ. ಆಮೇಲೆ ಪರ್ಯಾಪ್ತ ಸಂಯುಕ್ತಗಳು ಕೊಠಡಿಯ ತಾಪದಲ್ಲಿ ಘನ ಅಥವಾ ಮೆದುಘನ ರೂಪದಲ್ಲಿರ್ತವೆ. ಅಪರ್ಯಾಪ್ತ ಸಂಯುಕ್ತಗಳು ಕೊಠಡಿಯ ತಾಪದಲ್ಲಿ ದ್ರವ ಮತ್ತು ಅನಿಲ ಸ್ಥಿತಿಯಲ್ಲಿರ್ತವೆ. ಆಮೇಲೆ ಪರ್ಯಾಪ್ತ ಸಂಯುಕ್ತಗಳು ಹೆಚ್ಚಾಗಿ ಅಲ್ಕೇನ್ಗಳಾಗಿರ್ತವೆ, ಅಪರ್ಯಾಪ್ತ ಸಂಯುಕ್ತಗಳು ಅಲ್ಕಿನ್ ಮತ್ತು ಅಲ್ಕೈನ್ಗಳಾಗಿರ್ತವೆ. ಹೌದಾ? ಆಮೇಲೆ ಪರ್ಯಾಪ್ತ ಸಂಯುಕ್ತಗಳು ಮುಖ್ಯವಾಗಿ C N H two N plus two ಏನು ಸಾಮಾನ್ಯ ಸೂತ್ರದ ಮೂಲಕ ರಚನಾ ಸೂತ್ರ ಮತ್ತು ಅಣುಸೂತ್ರಗಳನ್ನು ಬಿಡಿಸ್ತೀವಿ. ಅಪರ್ಯಾಪ್ತ ಸಂಯುಕ್ತಗಳ ಸಾಮಾನ್ಯ ಸೂತ್ರ ಮತ್ತು ರಚನಾ ಸೂತ್ರವನ್ನು ಏನು C N H two N ಮತ್ತು C N H two N minus two ಇವುಗಳಿಂದ ಬಿಡಿಸ್ತೀವಿ. ಇಷ್ಟು ಏನಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪೂರ್ವ ಸಿದ್ಧತಾ ಪ್ರಥಮ ಸರಣಿ ಪರೀಕ್ಷೆಯ ವಿಜ್ಞಾನ ಮಾದರಿ ಉತ್ತರಗಳು. ಅದರಲ್ಲಿ ರಸಾಯನ ವಿಜ್ಞಾನದ ಇವೇನಪ್ಪ ಅಂದರೆ ಮಾದರಿ ಉತ್ತರಗಳು. ಇನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಏನು ಮಾಡೋಣಪ್ಪ ಅಂದರೆ ಭಾಗ ಸಿ ಜೀವ ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡೋಣ. ಈ ಪ್ರಶ್ನೆ ಪತ್ರಿಕೆ ಏನಪ್ಪ ಅಂದರೆ ಚಿಕ್ಕೋಡಿ ಉಪನಿರ್ದೇಶಕರ ಕಚ್ ಕಚೇರಿಯಿಂದ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ನಡೆಸಲಾದಂಥ ಪ್ರಶ್ನೆ ಪತ್ರಿಕೆ, ಹೌದಾ? ಇದನ್ನೇನು ಮಾಡ್ತಾ ಇದ್ವಿ ಅಂದರೆ ಡಿಸ್ಕಸ್ ಮಾಡ್ತಾ ಇದ್ವಿ. ಹಾಗಾದರೆ ಜೀವ ವಿಜ್ಞಾನವನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಹಂಚ್ಕೊಳ್ಳುವಂಥ ಪ್ರಯತ್ನ ಮಾಡಿರಿ. ಯಾಕಂದರೆ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಿಂದ ನಿಮ್ಗೇನಾದರೂ ಒಂದು ಹೆಚ್ಚುವರಿ ಅಂಕ ಬಂದರೆ ಅದು ಲಾಭದಾಯಕ ಆಗ್ತದೆ. ಯಾಕಂದರೆ ಎಲ್ಲ ಸಬ್ಜೆಕ್ಟ್ಗಳಿಗಿಂತನೂ ವಿಜ್ಞಾನದಲ್ಲಿ ಸ್ಕೋರ್ ಮಾಡೋದು ಭಾಳ ಇಂಪಾರ್ಟೆಂಟ್. ನಿಮ್ಮದಲ್ಲಿ ಯಾವ ಸಬ್ಜೆಕ್ಟಲ್ಲಿ ಸ್ಕೋರ್ ಕಮ್ಮಿ ಆಗ್ತಂದ್ರೆ ಭಾಳ ಜನ ಏನು ಗೆಸ್ ಮಾಡಿ ಇಂಗ್ಲೀಷಲ್ಲಿ ಅಂತಂತೀರ, ಹೌದಾ? ಬಹಳಷ್ಟು ಎಕ್ಸಾಂಪಲ್ಸ್ ಏನದಪ್ಪ ಅಂದರೆ ಇಂಗ್ಲೀಷಕ್ಕಿಂತ ಕೆಲವು ಸಲ ವಿಜ್ಞಾನದಲ್ಲಿ ಕಡಿಮೆ ಬಂದಂಥ ವಿದ್ಯಾರ್ಥಿಗಳ ಸಂಖ್ಯೆ ಇದೆ, ಹೌದಾ? ಆಮೇಲೆ ಸ್ಕೋರಿಂಗ್ ಅಷ್ಟು ಈಸಿ ಇಲ್ಲ ವಿಜ್ಞಾನದಲ್ಲಿ, ಔಟ್ ಆಫ್ ಔಟ್ ಮಾಡೋದಷ್ಟು ವಿಜ್ಞಾನದಲ್ಲಿ ಈಸಿ ಇಲ್ಲ. ಅದಕ್ಕೆ ನೀವೇನಾದರೂ ಔಟ್ ಆಫ್ ಔಟ್ ಮಾಡಬೇಕಂತ ಇದ್ದೀರಾ, ಚೆನ್ನಾಗಿ ಸ್ಕೋರ್ ಮಾಡಬೇಕಂತ ಇದ್ದೀರಾ ಅಂದರೆ, ಹೌದಾ, ವಿಜ್ಞಾನದ ಕಡೆ ಹೆಚ್ಚು ಗಮನವನ್ನು ಹರಿಸ್ರಿ ಅಂತ ಹೇಳ್ತಾ thank you, thank you so much.